Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನು ಯಾಕೆ ಇಷ್ಟೊತ್ತಿಗೆ ಎದ್ದಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ಹಬ್ಬ ಅಲ್ವಾ, ಅದಕ್ಕೋಸ್ಕರ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ನಾಲ್ಕು ಗಂಟೆಗೆ ಎದ್ದಿದ್ದೆ. ಟೈಮು ನಾಲ್ಕೂವರೆ ಆಯಿತು. ಇವಾಗ ಸ್ನಾನ ಇವಾಗ ಮಾಡಿಕೊಂಡು ಬಂದೆ. ನನ್ನ ಮಗ ಮಲಗಿದ್ದಾನೆ. ಅವನು ಮಲಗಿದಾಗ ನಿಧಾನಕ್ಕೆ ಮಾಡಬೇಕು, ಸೌಂಡು ಆಗೋಂಗಿಲ್ಲ ಅಲ್ವಾ, ಅದಕ್ಕೆ ಈಗಾಗಲೇ ಒಂದ್ಸಲ ಎದ್ದಿದ್ದ, ಮಲಗಿಸ್ ಬಂದೆ. ನಾನಿಲ್ಲಿ ಫಸ್ಟು ಕ್ಯಾಬೇಜ್ ಪಲ್ಯ ಮಾಡೋಣ ಅಂತ ಕ್ಯಾಬೇಜ್ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಬೇಜ್ ಪಲ್ಯ ಮಾಡಿ ಪಾಯಸ ಮಾಡಿ ಏನೇನು ಮಾಡ್ತೀನಿ ಹಬ್ಬಕ್ಕೆ ಅಂತ ನೋಡಿ. ತುಂಬ ಏನು ಮಾಡೋಕ್ಕೋಗಲ್ಲ ನಮ್ಮ ಮನೇಲಿ, ಸಿಂಪಲ್ಲು. ಬೆಳಿಗ್ಗೆಗೆ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಆದರೆ ಮಾಡೋಕ್ಕಾಗಲ್ಲ ನನಗೆ, ನನ್ನ ಮಗನೂ ಇರ್ತಾನೆ ಅಲ್ವಾ, ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಬೆಳಿಗ್ಗೆ ತಿಂಡಿಗೆ ಮಾಡಿಬಿಡ್ತೀನಿ ನಾನು. ಇವಾಗ ಕ್ಯಾಬೇಜ್ ಪಲ್ಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಅದು ಆಗೋಷ್ಟೊತ್ತಿಗೆ ನಾನಿಲ್ಲಿ ಪಾಯಸಕ್ಕೆ ರೆಡಿ ಮಾಡ್ಕೊತೀನಿ. ಇವಾಗ ಶಾವಿಗೆನ ಹುರ್ಕೊಳ್ತಾ ಇದ್ದೀನಿ. ಶಾವಿಗೆ ಹುರ್ಕೊಂಡು ಪಾಯಸ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತೀನಿ. ಶಾವಿಗೆ ಹುರಿದಿಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಈಗ ನೋಡಿ ಬೀನ್ಸ್ ಸಾರಿ ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ. ಇದಕ್ಕೆ ಇನ್ನು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಮುಗೀತು. ಈಗ ಕಾಯಿ ತುರಿ ಆ್ಯಡ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಬೆಂದಿದೆ. ಈಗ ನೋಡಿ ಕಾಯಿ ತುರಿ ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಈಗ ಕ್ಯಾಬೇಜ್ ಪಲ್ಯ ಆಗಿದೆ. ಈಗ ನಾನು ಪಾಯಸಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನೀಗ ಹಾಲು ಕಾಯ್ಸಕ್ಕೆ ಇಟ್ಕೊ ಕಾಯಕ್ಕೆ ಇಟ್ಕೊಂಡಿದ್ದೆ. ನೋಡಿ ಹಾಲಾಗಿದೆ. ಇವಾಗ ನಾನು ಅದಕ್ಕೆ ಶಾವಿಗೆನ ಏನು ಶಾವಿಗೆ ಹುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಆ್ಯಡ್ ಮಾಡಿಕೊಂಡು ಆಮೇಲೆ ಸಕ್ಕರೆ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಹುರಿದಿಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಪಾಯಸ ಮುಗಿಯುತ್ತೆ. ಫ್ರೆಂಡ್ಸ್, ಆ ಕಡೆ ಪಲ್ಯ ಆಯಿತು, ಪಾಯಸ ಆಯಿತು. ಇವಾಗ ನಾನು ತರಕಾರಿ ಸಾಂಬಾರಿಗೆ ನಾನಿಲ್ಲಿ ತರಕಾರಿ ಸಾಂಬಾರು ನುಗ್ಗೆಕಾಯಿ, ಆಲೂಗೆಡ್ಡೆ ಹಾಗೆ ಎಂತ ಪಡವಳಕಾಯಿ ಅಂತ ಹೇಳ್ತಾರೆ ನಮ್ಮ ಕಡೆ, ಅದು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಖಾರಕ್ಕೆ ರೆಡಿ ಮಾಡ್ಕೊತೀನಿ. ಈ ತರಕಾರಿನ ಬೇಯಕ್ಕೆ ಇಡ್ತಾಯಿದ್ದೀನಿ. ಈ ಕಡೆ ಪಾಯಸನೂ ಆಗಿದೆ. ಫ್ರೆಂಡ್ಸ್, ಆ ಕಡೆ ತರಕಾರಿ ಬೇಯಿಸೋಷ್ಟೊತ್ತಿಗೆ ನಾನಿಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಮಾಮೂಲಿ ಹೇಗೆ ತರಕಾರಿ ಸಾಂಬಾರು ಮಾಡೋದು ಅಂತ ನಿಮಗೆ ವಿಡಿಯೋದಲ್ಲಿ ಹಾಕಿದ್ದೀನಿ ಅಲ್ವಾ. ಈಗ ಖಾರ ರೆಡಿಯಾಗಿದೆ. ತರಕಾರಿ ಸಾಂಬಾರು ಆಗೋಷ್ಟೊತ್ತಿಗೆ ನಮ್ಮಲ್ಲಿ ನೋಡಿ ಇಡ್ಲಿ ಮಾಡ್ತೀನಿ ನಾನು. ಇಡ್ಲಿ ಹೇಗೆ ರಾತ್ರಿ ಕಡ್ದಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ಚೆನ್ನಾಗಿ ಉಬ್ಬಿದೆ. ನಾನು ಇಡ್ಲಿ, ತರಕಾರಿ ಸಾಂಬಾರು, ಪಾಯಸ ಹಾಗೆ ಪಲ್ಯ, ಸ್ವೀಟ್ಗಳು. ಈಗ ನಾನೀಗ ಕಪ್ಪಲ್ಲಿ ಮಾಡ್ತಾ ಇರೋದು ಇಡ್ಲಿನ. ಏನು ಕೆಲಸ ಮುಗೀತಾ ಬಂತು. ನನ್ನ ಮಗಳು ಅಂದರೆ ಲಾವಣ್ಯ ಅಲ್ಲೇ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಬಿಡಾಕಿದೆ. ನಾನು ಇವಾಗ ಇಡ್ಲಿಗಿಟ್ಟು ಹೊರಗಡೆ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಅಷ್ಟೊತ್ತಿಗೆ ನೋಡಿ ಟೈಮ್ ಬೆಳಗ್ಗೆ ಆಗೋಯ್ತು, ಗೊತ್ತೇ ಆಗಲ್ಲ ಟೈಮ್ ಆಗೋದು. ನಮ್ದು ಇಲ್ಲಿ ಎರಡು ಮನೆ ಇದೆ ಅಲ್ವಾ, ಆ ಕಡೆ ಒಂದು ಮನೆ, ಈ ಕಡೆ ಒಂದು ಮನೆ, ಇಬ್ಬರು ಸೇರ್ಕೊಂಡು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ನಾನಿಲ್ಲಿ ಫಸ್ಟ್ ಗುಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಬಿಟ್ಕೊಂಡೆ. ಈಗ ಗೌರಿ ತೆಗಿಯೋದು ಅಂತ ಬಂದಿದ್ವಿ. ಇಲ್ಲಿ ನಮ್ಮನೆ ಹತ್ರನೇ ಮಾಡ್ತೀವಿ. ನಮ್ಮದು ಒಟ್ಟು ಮೂರು ಮನೆ ಇದೆ, ಒಟ್ಟಿಗೆ ಮೂರು ಮೂರು ಜನನೂ ಒಟ್ಟಿಗೆ ಮಾಡೋದು. ನೋಡಿ ಮೂರು ಜನ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೀವಿ. ಈಗ ಟೈಮು ಅಂದರೆ ನೈನ್ ಓ ಕ್ಲಾಕ್ ಒಳಗಡೆ ಮಾಡಬೇಕು ಅಂತ ಅಂದಿದ್ರು. ಇವಾಗ ಏಯ್ಟ್ ಏಯ್ಟ್ ಓ ಕ್ಲಾಕ್ ಆಯಿತು ಅನಿಸುತ್ತೆ. ಇನ್ನೇನು ಮುಗೀತಾ ಬಂತು. ಇವಾಗ ಗೌರಿ ತೆಗ್ದಾಗಿದೆ. ಹಳ್ಳದಲ್ಲೆಲ್ಲ ತೆಗಿಯೋದಾದರೆ ಖುಷಿಯಾಗುತ್ತೆ ಅಲ್ವಾ? ನಮ್ಮ ಮನೆ ಹತ್ರ ಹಳ್ಳ ಇದೆ, ನಮ್ಮ ಅಮ್ಮನ ಮನೇಲಿ. ಅಲ್ಲಾದರೆ ಚೆನ್ನಾಗಿರುತ್ತೆ ಹಳ್ಳದ ಹತ್ರ ತೆಗಿಯೋಕ್ಕೆ. ಏನು ಮಾಡೋಂಗಿಲ್ಲ, ಇಲ್ಲೆಲ್ಲ ಹಳ್ಳ ಏನೂ ಇಲ್ಲ ಅಲ್ವಾ? ಹಾಗೆ ನಾವು ಬೋರಲ್ಲಿ ನೀರು ಬಿಟ್ಕೊಂಡು ಹಾಗೆ ಮಾಡ್ತೀವಿ. ನನ್ನ ಮಗ ನೋಡಿ ಇವಾಗ ಎದ್ದು ಬಂದು ನಿಂತಿದ್ದಾನೆ. ಅವನದು ಇನ್ನೂ ಸ್ನಾನ ಸಮೇತ ಆಗಿಲ್ಲ. ನಮ್ದು ಇದಷ್ಟು ಮಾಡ್ತಾ ಇದ್ವಿ ಅಲ್ಲ, ಅದಕ್ಕೆ ನೋಡಿ ಇಲ್ಲಿ ಗಂಟೆ ಇಟ್ಕೊಂಡು ನಾನು ಮಾಡ್ತೀನಿ ಅಂತ ಬಂದಿದ್ದಾನೆ. ನನ್ನ ಮಗಳೆಲ್ಲ ರೆಡಿಯಾಗಿದ್ದಾರೆ ಇವತ್ತು. ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿ ರೆಡಿಯಾಗಿ ಇನ್ನೇನೀಗ ಗೌರಿನ ತಗೊಂಡೋದ್ರೆ ಆಯಿತು, ಎಲ್ಲರದು ಪೂಜೆ ಆಯಿತು, ಮಂಗಳಾರತಿನ ಆಯಿತು. ಇವಾಗ ಗೌರಿನ ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ಹಿರಿಯರಿಗೆ ಇಡ್ತೀವಿ ನಾವು. ನಂದೆಲ್ಲ ಅಡುಗೆಗಳು ಮುಗ್ದಿದೆ. ಇವಾಗ ಬಜ್ಜಿ ಒಂದು ಮಾಡಬೇಕು ಅಷ್ಟೇ, ಅದು ಒಂದು ಮಾಡಿ ಹಿರಿಯರಿಗೆ ಇಟ್ಟರೆ ಆಯಿತು. ಈಗ ಪೂಜೆ ಆದಮೇಲೆ ಎಲ್ಲರಿಗೂ ಗೌರಿ ದಾರ ಕಟ್ತಾ ಇದ್ದೀವಿ. ಎಲ್ಲರೂ ಗೌರಿ ದಾರ ಕಟ್ಕೊಂಡು ಹೆಣ್ಮಕ್ಳಿಗೆ ಇದೊಂದು ಖುಷಿ ಅಲ್ವಾ, ಎಲ್ಲರೂ ಬಳೆ ಕೊಡ್ತಾರೆ, ಬಳೆ ಹಾಕ್ಕೊಳ್ಳೋದು. ನಾನು ಹಾಗೆ ಎಲ್ಲರಿಗೂ ಬಳೆ ತಂದಿದ್ದೆ, ಅವರು ಅಷ್ಟೇ ಎಲ್ಲ ಬಳೆ ತಂದಿದ್ರು ಅಲ್ವಾ ಪಕ್ಕದ ಮನೆಯವರೆಲ್ಲ. ಅದನ್ನೆಲ್ಲ ಬಳೆನೆಲ್ಲ ಇಟ್ಕೊಂಡು ಗೌರಿ ದಾರನೆಲ್ಲ ಕಟ್ಕೊಳ್ತಾ ಇದ್ದೀವಿ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾ.
ಫ್ರೆಂಡ್ಸ್, ಇವಾಗ ಗೌರಮ್ಮನೆಲ್ಲ ತಕ್ಕೊಂಡು ಬಂದಾಯಿತು. ನಮ್ಮದು ಏನು ಸಿಂಪಲ್ ಕಳಸ ಪೂಜ್ತೀವಿ ಅಷ್ಟೇ ಅಷ್ಟೇ ಇಲ್ಲಿ. ಹಾಗೆ ಅವಾಗಿಂದ ಹೇಗೆ ಮಾಡ್ಕೊಂಡು ಬಂದಿದ್ದಾರೆ ಅದ್ರ ಮೇಲೆ ನಮ್ಮನೇಲಿ ಹೇಗೆ ಮಾಡ್ತಾರೆ ಅದೇ ಥರ ನಾವು ಮಾಡೋದು. ನಾನಿಲ್ಲಿ ನೋಡಿ ಪಲ್ಯ, ಇಡ್ಲಿ, ಸಾಂಬಾರು, ಕೋಸಂಬರಿ, ಹಪ್ಪಳ ಹಾಗೆ ಬೋಂಡ ಎಲ್ಲ ಮಾಡಿದ್ದೆ, ಬಜ್ಜಿ ಎಲ್ಲ. ಎಲ್ಲರದ್ದು ಊಟ ಎಲ್ಲ ಮುಗೀತು. ಇವಾಗ ನೋಡಿ ಎಲ್ಲರಿಗೂ ಊಟ ಹಾಕಿದೆ. ಪಕ್ಕದ ಮನೆಯವರೆಲ್ಲ ಬಂದಿದ್ದರು, ಎಲ್ಲರಿಗೂ ಊಟ ಎಲ್ಲ ಹಾಕಿ ನನ್ನ ಮಕ್ಕಳ ಮೇಲೆ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ವು. ಹಾಗಾಗಿ ನನ್ನ ಮಗನೆಲ್ಲ ಬಿಟ್ಕೊಂಡು ಅವನಿಗೂ ತಿನ್ನಿಸ್ಕೊಂಡೆ. ಎಲ್ಲ ತಿನ್ನಿಸಿ ಅವನಿಗೆ ಮನೆಗೆ ಬಂದೆ. ಅಷ್ಟೊತ್ತಿಗೆ ನನ್ನ ತಂಗಿ ಮೈದ್ನ ಎಲ್ಲ ಬಂದರು. ಅವ್ರು ಬಂದಿದ್ದು ಒಂದು ಮೂರು ಗಂಟೆ ಆಗಿತ್ತು. ನಮ್ಮದು ಊಟ ಎಲ್ಲ ಮುಗೀತು. ಹಾಗಾಗಿ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹಬ್ಬ ಅಂದರೆ ಒಂದು ಖುಷಿ ಅಲ್ವಾ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಿರ್ತೀವಿ. ಪಕ್ಕದ ಮನೆಗೆಲ್ಲ ಹೋಗೋದು, ಅವ್ರು ನಮ್ಮ ಮನೆಗೆ ಬರೋದು, ಹಾಗಾಗಿ ತುಂಬ ಖುಷಿ ಆಯಿತು ಇವತ್ತಿನ ದಿನ. ನನಗೆ ಫುಲ್ಲು ವೀಡಿಯೋ ಮಾಡೋಕ್ಕಾಗಿಲ್ಲ, ಪಕ್ಕದ ಮನೆಗೆಲ್ಲ ಹೋಗಿದ್ದು ಎಲ್ಲ ಅಂದ್ಕೊಂಡಿದ್ದೆ, ಆದರೆ ಆಗಲೇ ಇಲ್ಲ. ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you, bye.